ಈಗ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಂದಾಗಿ ಈಗ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಏನು ಮಾಡಿದರೆ, ಅವರ ಒಂದು ಭ್ರಷ್ಟಾಚಾರವನ್ನು ಮೂಡ ಆಗಿರ್ಬೋದು, ಇಲ್ಲ ಎಸ್ ಸಿ ಎಸ್ ಟಿ ಹಣವನ್ನು ದೋಚಿ ಮಾಡಿರ್ತಕ್ಕಂಥ ಇದಿರ್ತಕ್ಕಂಥದ್ದು ಇದು ಜಗದ್ಭಾಗಿದೆ.
ಆ ಕುಮಾರ,
ಇಂಥ ಒಂದು ಇದಕ್ಕೆ ಹೋರಾಟಕ್ಕೋಸ್ಕರ ನಮ್ಮ ವಿಜೇಂದ್ರ ಅವರು ಮತ್ತು ಕುಮಾರಣ್ಣವರ ನೇತೃತ್ವದಲ್ಲಿ ನಾವು ಮೈಸೂರುವರೆಗೂ ಪಾದಯಾತ್ರೆಯನ್ನು ಮಾಡಿದ್ದೀವಿ. ಇದು ಎರಡನೇ ದಿನ, ಇನ್ನೂ ನಮಗೆ ಇನ್ನೂ ಐದು ದಿನ ಇದೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ನಮಗೆ ಬೇರೆ ಬೇರೆ ಕಡೆಯಿಂದಲೂ ಸಮೇತ ಬಂದಿದ್ದಾರೆ. ಇದು ಬಹಳ ಯಶಸ್ವಿಯಾಗಿದೆ, ಬಹಳ ಚೆನ್ನಾಗಾಗಿದೆ. ಈ ಸಂದರ್ಭದಲ್ಲಿ ಹಿರಿಯೂರು ಮಂಡಲ ಅಧ್ಯಕ್ಷರಾದ ವಿಶ್ವನಾಥ್ ಅವರು ಮತ್ತು ಗಂಗಾನಗರ ಮೂರನೇ ಸಾರಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ನಾಗರಾಜ್ ಅವರು ಮತ್ತು ನಮ್ಮ ಹಿರಿಯೂರು ನಗರ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಾಸ್ ಅವರು, ಇನ್ನೂ ಅನೇಕರು ಪ್ರಮುಖರು ಇಲ್ಲಿದ್ದಾರೆ. ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಎಲ್ಲ ಗೊತ್ತಿದೆ, ಎರಡನೇ ದಿನ ಪಾದಯಾತ್ರೆ ಯಶಸ್ವಿಯಾಗಿ ನಡೀತಾ ಇದೆ. ತಮಗೆಲ್ಲ ಗೊತ್ತಿರೋ ಹಂಗೆ ಈ ಅಂಗೈ ಉಣ್ಣಿಗೆ ಕನ್ನಡಿ ಇದೆ ಬೇಕೆ ಅಂತಾರಲ್ಲ, ಹಾಗೆ ಸಿದ್ದರಾಮಯ್ಯನವರು ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರು ರಾಜೀನಾಮೆ ನೀಡೋದೊಂದೇ ಬಾಕಿ ಇರೋದು. ಅವರು ಅವರ ಸಂಪುಟದಲ್ಲಿ ಇರೋ ಅಂತ ನಗರಾಭಿವೃದ್ಧಿ ಸಚಿವರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹಾಗೆ ನಾಗೇಂದ್ರ ಹೇಗೆ ರಿಸೈನ್ ಮಾಡಿದ್ರು, ಹಾಗೆ ಮುಖ್ಯಮಂತ್ರಿಗಳು ಅವರ ಸಹೋದ್ಯೋಗಿಗಳು ರಿಸೈನ್ ಮಾಡಿದ್ರೆ ಅವರಿಗೆ ಒಂದು ಯಾವ ಈ ಒಂದು ನಲವತ್ತು ವರ್ಷದಲ್ಲಿ ಒಂದು ಗೌರವ ಇತ್ತು, ಆ ಗೌರವ ಉಳಿತದೆ ಅನ್ನೋ ಒಂದು ಮಾತನ್ನ ನಾನು ಹೇಳ್ತಾ ಇದ್ದೀನಿ.
ನಮ್ಮ ರಾಜ್ಯದಲ್ಲಿ ಆಳ್ವಿಕೆ ಮಾಡ್ತಾ ಇದೆ. ಕೇವಲ ಜನರನ್ನು ಪೋಷಣೆ ಮಾಡ್ತಾ ಇಲ್ಲ ಇವರು, ಜನರನ್ನು ಬಹಳ ತಗ್ಗು ಪ್ರದೇಶಗಳಲ್ಲಿ ನುಗ್ತಂತ ಕೆಲಸ ಮಾಡ್ತಾ ಇದೆ. ಮೂಡ ಹಗರಣ ಆಗಿರ್ಬೋದು, ಎಸ್ ಟಿ ಒಂದು ನೂರ ಎಂಬತ್ತು ಕೋಟಿ ಹಗರಣ ಆಗಿರ್ಬೋದು, ಅತ್ಯಂತ ಕಣ್ಣಿಗೆ ಕಾಣ್ತಾ ಇದ್ದಾವೆ ಹಗರಣಗಳು ಎಲ್ಲ ಮುಚ್ಚಾಕ ನೋಡ್ತಾ ಇದ್ದೇವೆ ಇವರು. ಇವತ್ತು ಏನು ಸಿ ಬಿ ಐಗೆ ಕೊಟ್ಟು ಮರೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಇವರು. ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರೆ ಈ ಜನ, ಕರ್ನಾಟಕ ಜನ ಅಂತ ಹೇಳಿ ಇಷ್ಟಪಡ್ತಿದ್ವಿ. ಈ ಒಂದು ಅಭೂತಪೂರ್ವ ಎರಡನೇ ದಿನ ಒಂದು ಪಾದಯಾತ್ರೆ ಸಕ್ಸಸ್ ಆಗಿದೆ, ಯಶಸ್ವಿ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಇಡೀ ಕರ್ನಾಟಕ ಜನತೆ ಯಡಿಯೂರಪ್ಪಾಜಿ ಆಗಿರ್ಬೋದು, ವಿಜಯಣ್ಣವ್ರಿಗೂ ನಾವು ಇವತ್ತೆಲ್ಲ ಕಾರ್ಯಕರ್ತರು ಸೇರಿ ಸಾಥ್ ಕೊಡ್ತಾ ಇದ್ದೀವಿ. ನಮ್ಮ ಹೆಸರು ಚಂದ್ರಹಾಸ್ ಅಂತ, ನಗರ ಅಧ್ಯಕ್ಷರು, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.